ಎಸ್, ಅದೇ ಒಂದು ಸಕ್ಸಸ್ ಸಿಕ್ಬಿಟ್ರೆ ಸಾಕು, ಸೊ ನಮ್ಮ ಅಂದರೆ ಸ್ಟಾರ್ಡಮ್ ಜರ್ನಿ ಸರಾಗವಾಗಿರುತ್ತೆ ಅನ್ನೋಂಥ ಕಲ್ಪನೆಯಲ್ಲಿ ಇರ್ತೀವಿ. ಸೊ ಹಾಗಾಗಿ ಇರ್ತಾರೆ. ಅದರ ಅನುಭವ ನಿಮಗೂ ಕೂಡ ಆಗಿದೆ. ಅದರ ಮತ್ತೊಂದು ಪರಿಣಾಮ ಏನಂತಂದರೆ ಮತ್ತೆ ಪ್ರಯತ್ನ ಮಾಡಬೇಕು, ಮತ್ತೆ ಹೋರಾಟ ಮಾಡಬೇಕು, ಮತ್ತೆ ಅದೇ ಹಸಿವಲ್ಲಿ ಇರಬೇಕು ಅನ್ನೋಂಥದ್ದು ಎಷ್ಟು ಕಷ್ಟ ಅಂತ.
ಸರ್, ಕಲಾವಿದನಾಗಬೇಕು ಅಂತ ಆರಿಸ್ಕೊಂಡಿದ್ದೀವಿ. ಆರಿಸ್ಕೊಂಡ್ಮೇಲೆ ಕೆಲಸವನ್ನು, ಯಾಕಂದ್ರೆ ನನಗೆ ಬರೋದು ಒಂದೇ ಕೆಲಸ ಮಾಡೋದಕ್ಕೆ, ಇದು ಬಿಟ್ಟು ಬೇರೆ ಯಾವ ಕೆಲಸ ಮಾಡೋದಕ್ಕೆ ನನಗೆ ಬರೋದಿಲ್ಲ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡೋಣ ಅನ್ನೋದು ಒಂದು. ಆ್ಯಂಡ್ ಸಿನಿಮಾ ಟು ಸಿನಿಮಾ ಬೇರೆ ಬೇರೆ ಪಾತ್ರವನ್ನು ಮಾಡುವಾಗ ಅದರದ್ದೇ ಆದ ಚಾಲೆಂಜಸ್ ಇರುತ್ತೆ. ಸರ್, ನಾನು ಹೇಳ್ತಿದ್ದೀನಲ್ಲ, ನನಗೆ ಅದು ಬಹಳ ಇಷ್ಟ, ಬಹಳ ಖುಷಿ ನನಗೆ ಬೇರೆ ಬೇರೆ ಪಾತ್ರ ಮಾಡೋದು, ಪಾತ್ರಕ್ಕೆ ರೆಡಿಯಾಗೋದು, ಅದೆಲ್ಲವೂ ಬಹಳ ಇಷ್ಟ. ಅದನ್ನು ತುಂಬ ಚೆನ್ನಾಗಿ ಇಷ್ಟಪಟ್ಟು ಮಾಡ್ತೀನಿ. ಈ ಪ್ರಮೋಷನ್ಸ್ ಅಂತ ಬಂದಾಗ ಅದಕ್ಕೆ ಸಿಗಬೇಕಾದಂಥದ್ದು ಸಿಗದೇ ಇದ್ದಾಗ ಬಹಳ ನೋವಾಗುತ್ತೆ ಸರ್, ಬಹಳ ಬಹಳ ನೋವಾಗುತ್ತೆ. ಯಾಕಂದರೆ ಎಲ್ಲಿ ತಪ್ತಾ ಇದ್ದೀವಿ, ಯಾವುದ್ರಲ್ಲಿ ತಪ್ತಾ ಇದ್ದೀವಿ, ಯಾವ ನಿಟ್ಟಿನಲ್ಲಿ ತಪ್ತಾ ಇದ್ದೀವಿ, ಪಾತ್ರಗಳು ಮಾಡೋದ್ರಲ್ಲಿ ತಪ್ತಾ ಇದ್ದೀವಾ, ಅಭಿನಯಿಸೋದ್ರಲ್ಲಿ ತಪ್ತಾ ಇದ್ದೀವಾ, ಅಥವಾ ಸ್ಕ್ರಿಪ್ಟ್ ಸೆಲೆಕ್ಷನಲ್ಲಿ ತಪ್ತಾ ಇದ್ದೀವಾ, ಎಲ್ಲಿ ತಪ್ತಾ ಇದ್ದೀವಿ ನಾವು ಅಂತ ಒಂದು ಎಲ್ಲೋ ನಮ್ಮ ಮೇಲೆ ನಮಗೊಂದು ಡೌಟ್ ಬರೋದಕ್ಕೆ ಶುರು ಆಗ್ಬಿಡುತ್ತೆ ಸರ್ ಪ್ರತಿ ಸತಿ.
ಎಸ್, ಈಗ ಫೈನಲಿ ಒಂದು ಸಿನಿಮಾ ಮಾಡೋದ್ರ ಜೊತೆಗೆ ಒಂದು ಸಿನಿಮಾಗೆ ತಂಡಕ್ಕೆ ಸಾಥ್ ಕೊಡೋದು ತುಂಬ ಅಪರೂಪ. ಅಂಥದ್ದು ಬೆಳವಣಿಗೆಗಳು ಕೂಡ ನಿಮ್ಮ ತಂಡಕ್ಕೆ ಆಯಿತು. ರಿಷಬ್ ಅವರು, ರಚಿತಾ ಅವರು ಸೇರಿದಂಗೆ ಸಾಕಷ್ಟು ಕಲಾವಿದರು ಸಾಥ್ ಕೊಟ್ಟರು. ಸೊ ಫೈನಲಿ ಆಡಿಯನ್ಸ್ ಮುಂದೆ ಸಿನಿಮಾ ಬರ್ತಾ ಇದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂತ?
ಸರ್, ಎಲ್ಲರಲ್ಲೂ ನಾನು ಕೈಯೊಡ್ಡಿ ಕೇಳ್ಕೊಳ್ಳೋದೇನಂತಂದರೆ, ಸಿನಿಮಾ ಟ್ರೈಲರ್ ನೋಡಿದ್ದೀರಾ, ಸಿನಿಮಾ ಹಾಡುಗಳನ್ನ ನೋಡಿದ್ದೀರಾ, ನೋಡಿಲ್ಲ ಅಂದರೆ ದಯವಿಟ್ಟು ಎಲ್ಲೋ ನೀವು ಟ್ರಾವೆಲ್ ಮಾಡಬೇಕಾದ್ರೇನೋ ಯಾವುದೋ ಒಂದು ಸಣ್ಣ ಗ್ಯಾಪಲ್ಲಿ ಒಂದು ಸಣ್ಣ ನಿಮಗೆ ಬಿಡುವು ಸಿಕ್ಕಿದಾಗ ಹಾಡನ್ನ ನೋಡಿ, ಟ್ರೈಲರ್ನ ನೋಡಿ, ನಿಮಗೊಂದು ಭರವಸೆ ಮೂಡುತ್ತೆ. ಆ್ಯಂಡ್ ಒಂದು ಪ್ರಾಮಿಸ್ ಮಾಡಿದ್ದೀವಿ ಆ ಟ್ರೈಲರಲ್ಲಿ. ಆ ಟ್ರೈಲರ್ ನೋಡಿದಾಗ ಓಕೆ, ಒಂದು ಭರವಸೆ ಇರುವಂಥ ಸಿನಿಮಾ ಅಂತ ಅನ್ಸುತ್ತೆ. ಒಂದು ಪ್ರಾಮಿಸ್ ಮಾಡಿದ್ದೀವಿ. ಆ ಪ್ರಾಮಿಸ್ನ ನಾವು ಥಿಯೇಟ್ರಲ್ಲಿ ಖಂಡಿತವಾಗ್ಲೂ ಉಳಿಸ್ಕೊತೀವಿ. ನಾನು ದಿಯಾಯಿಂದ ಇದನ್ನು ಹೇಳ್ತಾ ಬಂದಿದ್ದೀನಿ. ಪ್ರತಿ ಸಿನಿಮಾ ಮಾಡುವಾಗಲೂ ಅಚ್ಚುಕಟ್ಟಾಗಿ ಪ್ರತಿಯೊಂದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತಿದ್ದೀನಿ ಸರ್, ಪ್ರತಿಯೊಂದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇದು ಹೇಗಾಗುತ್ತೆ, ಯಾಕಂದರೆ ಸಿನಿಮಾ ಮನರಂಜನೆ ಹೌದು, ಬಟ್ ಮನರಂಜನೆ ಮಾತ್ರನ ಖಂಡಿತ ಅಲ್ಲ, ಅಲ್ಲೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ಇರುತ್ತೆ. ಆ ರೆಸ್ಪಾನ್ಸಿಬಿಲಿಟಿನೂ ಕೂಡ ತಲೆಯಲ್ಲಿಟ್ಕೊಂಡು ಸಿನಿಮಾ ಮಾಡಿರುವಂಥದ್ದು. ಸೊ ಇನ್ನು ತುಂಬ ಇದಾಗಿ ಹೇಳಬೇಕು ಅಂದರೆ, ನಾಗಿಣಿಲಿ ನೋಡಿದ್ದೀರಾ, ದಿಯಾಲ್ ನೋಡಿದ್ದೀರಾ, ದಸರಾದಲ್ಲಿ ನೋಡಿದ್ದೀರಾ, ಇವತ್ತು KTM ಟ್ರೈಲರಲ್ಲಿ ನೋಡಿದ್ದೀರಾ. ಸೊ ನಿಮಗೆ ನನ್ನನ್ನು ಸ್ಕ್ರೀನ್ ಮೇಲೆ ನೋಡುವ ಯೋಗ್ಯತೆ ನನಗಿದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ನಿಮಗೆ ಡೆಫಿನೆಟ್ಲಿ ಡಿಸಪಾಯಿಂಟ್ ಮಾಡಲ್ಲ.
ಎಸ್, ಫೈನಲ್ ಒಂದು ಮಾತು, ಆ ಮಾತನ್ನು ನೀವು ಪೂರ್ಣ ಮಾಡಲಿಲ್ಲ. ಸೊ ಅದೇ ಕರೋನಾ ಬಂದರೂ ಸರಿ, ನನಗೊಂದು ತಟ್ಟೆ ಬೇರೆ ಇಟ್ಬಿಡಿ, ನಾನು ಬೇರೆ ಕಡೆ ವಾಸ ಮಾಡ್ತೀನಿ ಅಂತ ಪಬ್ಲಿಕ್ ಟಾಯ್ಲೆಟಲ್ಲಿ ಮಲಗಿರೋಂಥ ಸನ್ನಿವೇಶನ ಹೇಳೋಂಥದ್ದಾದರೆ, ಅಂದರೆ ಅದು ರಿಯಾಲಿಟಿಗೆ ಹೋಗ್ಬೇಕನ್ನೋಷ್ಟು ಡೆಡಿಕೇಟ್ ಯಾಕಾಗಿದ್ರಿ? ಫೈನಲಿ ಆ ಹಂತವನ್ನು ವಿವರಿಸುವಂಥದ್ದಾದರೆ.
ಸರ್, ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾಯಿತ್ತು. ಮೊದಲನೇದಾಗಿ ಸ್ಕ್ರಿಪ್ಟಲ್ಲಿ ಬರೆಯೋದು ಬಹಳ ಸುಲಭ, ಅದನ್ನು ತೆರೆ ಮೇಲೆ ತರೋದು ಬಹಳ ಕಷ್ಟ ಆಗುತ್ತೆ ಕೆಲವು ಸತಿ. ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾಯಿತ್ತು. ಒಂದು ಪಬ್ಲಿಕ್ ಟಾಯ್ಲೆಟಲ್ಲಿ ಮಲಗಿರ್ತಾನೆ, ಮಲಗಿ ಕುಡೋದು ಜಾಸ್ತಿಯಾಗಿ ಪಬ್ಲಿಕ್ ಟಾಯ್ಲೆಟಲ್ಲಿ ಮಲಗಿರ್ತಾನೆ ಅನ್ನೋದು ಒಂದು ಸ್ಕ್ರಿಪ್ಟಲ್ಲಿತ್ತು.
ಸೆಟ್ ಹಾಕ್ಬೋದಾ? ಖಂಡಿತವಾಗ್ಲೂ ಆಗಲ್ಲ. ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲ, ಅಷ್ಟು ದೊಡ್ಡ ಬಜೆಟ್ ಇಲ್ಲ, ಅಷ್ಟು ದೊಡ್ಡ ರಿಸೋರ್ಸ್ ಅಲ್ಲ, ಅಷ್ಟು ದೊಡ್ಡ ಹೀರೋ ಅಲ್ಲ. ಸೊ ಯಾವುದೂ ಅಲ್ಲ. ಸೊ ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಸೊ ಏನು ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತೀವಿ, ಒಂದೇ ಮಾಡಬೇಕು ಇಲ್ಲ ಕ್ಯಾನ್ಸಲ್ ಮಾಡಬೇಕು. ಅದು ಕ್ಯಾನ್ಸಲ್ ಆದರೆ ಅದ್ರ ಇಂಪ್ಯಾಕ್ಟ್ ಏನಂತ ನನಗೆ ಗೊತ್ತಿತ್ತು. ಸೊ ಇಲ್ಲ ಮಾಡೋಣ. ಸೊ ಮಾಡಿದ್ರೆ ಚಾಲೆಂಜಸ್ ಏನು, ಕೋವಿಡ್ ಇದೆ, ಕೋವಿಡ್ ಬರ್ಬೋದು. ನಾವು ರೆಡಿಯಾಗೇ ಹೋಗಿದ್ವಿ. ಎಸ್, ನನಗೆ ಕೋವಿಡ್ ಬರುತ್ತೆ, ನನ್ನ ತಾಯಿಗೆ ಹೇಳೋಗಿದ್ದೆ, ನನಗೊಂದು ತಟ್ಟೆ, ನನಗೊಂದು ಇದನ್ನು ಮೇಲ್ಗಡೆ ಇಟ್ಬಿಡಿ, ನಾನೊಂದಿಷ್ಟು ದಿನ ನಿಮ್ಮ ಯಾರನ್ನೂ ಕಾಂಟ್ಯಾಕ್ಟಲ್ಲಿ ಇರಲ್ಲ, ಯಾಕಂದರೆ ಬರ್ಬೋದು, ಚಾನ್ಸಸ್ ಇದೆ. ಸುಮ್ಮನೆ ಮಾತಾಡಿದ್ರೇ ಕೋವಿಡ್ ಸ್ಪ್ರೆಡ್ ಆಗ್ತಾಯಿತ್ತು ಆ ಟೈಮಲ್ಲಿ. ಪಬ್ಲಿಕ್ ಟಾಯ್ಲೆಟಲ್ಲಿ ಹೋಗಿ ಬಂದರೆ ಡೆಫಿನೆಟ್ಲಿ ಬರುತ್ತೆ ಅಂತ ಇಡೀ ತಂಡ ಜೊತೆ ಮಾತಾಡಿದೆ. ನಾನು ರೆಡಿ ಇದ್ದೀನಿ, ನೀವೆಲ್ಲ ಮಾಡೋದಿದ್ರೆ ನಾನು ಮಾಡ್ತೀನಿ ಅಂತ. ಸೊ ಒಬ್ಬೊಬ್ಬರಿಗೆ ಆ ಒಂದು ಆತ್ಮವಿಶ್ವಾಸ ಬರೋಕ್ಕೆ ಶುರು ಆಯಿತು, ಇಲ್ಲ ಮಾಡೋಣ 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 ಅಂತ. ಸರಿ, ಎಲ್ಲರೂ ಒಂದು ಲಿಮಿಟೆಡ್ ತಂಡ ಇಟ್ಕೊಂಡು ನಾವು ಆ ಟೈಮಲ್ಲಿ ಆಗ್ತಾನೆ ಎಲ್ಲವೂ ಸಡಿಲ ಆಗ್ತಾಯಿತ್ತು, ಎಲ್ಲ ಒಂದು ನಿಧಾನಕ್ಕೆ ಓಪನ್ ಆಗ್ತಿತ್ತು. ನಮಗೂ ಪರ್ಮಿಷನ್ ತೊಗೊಂಡು ಅಲ್ಲಿ ಹೋಗಿ ಶೂಟ್ ಮಾಡಿದ್ವಿ. ಶೂಟ್ ಮಾಡ್ಕೊಂಡು ಬಂದು ನಾನು ಒಂದು ವಾರ 10 ದಿನದಷ್ಟು ಕ್ವಾರಂಟೈನ್ ಮಾಡಿಕೊಂಡು, ಸರಿ ಏನು ಬಂದಿಲ್ಲ ಕೋವಿಡ್ ಅಂತ ಅಂದ್ಕೊಂಡು ನಂತರ ಹಿಂಗೆ. ಸೊ ಕಷ್ಟ ಇದೆ ಸರ್, ಪ್ರತಿ ಹಂತದಲ್ಲೂ ಒಬ್ಬ ಕಲಾವಿದನಿಗೆ ಕಷ್ಟ ಇದೆ ಸರ್. ಅಂದರೆ ಸುಲಭ ಇಲ್ಲ. ಇವತ್ತಿನ ದಿನಗಳಲ್ಲಿ ಏನಾಗುತ್ತೆ, ಹೊರಗಡೆ ನಿನಗೇನೋ ಸೂಪರ್ ಆಗಿದೆ ಲೈಫ್ ಇವಾಗ ಅಂತಾರೆ, ಬಟ್ ಡೆಫಿನೆಟ್ಲಿ ಹಾಗಿರೋದಿಲ್ಲ ಸರ್ ಕಲಾವಿದನ ಬದುಕು. ನನಗೆ ಎಷ್ಟೇ ದೊಡ್ಡ ಸಕ್ಸಸ್ ಇದ್ದರೂ, ನನ್ನ ಹತ್ರ ಎಷ್ಟೇ ದುಡ್ಡಿದ್ರು ಏನೇ ಇದ್ದರೂ, ಅದೇ ಹೇಳಿದಾಗೆ ಪಬ್ಲಿಕ್ ಟಾಯ್ಲೆಟಲ್ಲಿ ಮಲಗಬೇಕಂದ್ರೆ ಮಲಗಬೇಕು, ಬೆಳಿಗ್ಗೆ 4 ಗಂಟೆಗೆ ಹೋಗ್ಬೇಕಂದ್ರೆ ಹೋಗಬೇಕು, ಇನ್ನೊಂದು ಕಡೆ ಕೊಚ್ಚಲ್ಲಿ ಬೀಳ್ಬೇಕಂದ್ರೆ ಬೀಳಬೇಕು. ಅದೇ ಕಲಾವಿದನ ಜೀವನ.
ಒಳ್ಳೇದಾಗಲಿ Deekshith, all the best anyway. ಹಾಂ, thank you.
Thank you, thank you. And ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳು. ಫೆಬ್ರವರಿ 16ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, KTM cinema release ಆಗ್ತಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಆ್ಯಂಡ್ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಕರೆ ತನ್ನಿ. ಯಾಕಂದರೆ ಹೊಸಬರು ಸಿನಿಮಾ, ಒಂದು ಹೊಸ ತಂಡ ಗೆಲ್ಲೋದು ಬಹಳ ಮುಖ್ಯ. ಈ ಸಿನಿಮಾಗಳು ಗೆದ್ದರೆ ಮುಂದಿನ ದಿನಗಳಲ್ಲಿ ಇದೇ ಥರದ ಒಂದಿಷ್ಟು ಬೇರೆ ಬೇರೆ ಥರದ ಎಕ್ಸ್ಪೆರಿಮೆಂಟ್ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಒಂದು ಧೈರ್ಯ ಕೊಟ್ಟಾಗುತ್ತೆ. ಸೊ ಎಲ್ಲ ಕನ್ನಡ ಪ್ರೇಕ್ಷಕರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ದಯವಿಟ್ಟು ಚಿತ್ರಮಂದಿರಕ್ಕೆ ಒಂದು ಸಿನಿಮಾನ ನೋಡಿ.
Thank you.
Thank you.
ಇದಿಷ್ಟು ದೀಕ್ಷಿತ್ ಅವರ ಮಾತಾಗಿರ್ತಕ್ಕಂಥದ್ದು. ಸೊ ಒಂದು ಸಿನಿಮಾ ಗೆದ್ದ ಮಾತ್ರಕ್ಕೆ ಆ ಸಕ್ಸಸ್ಸಲ್ಲೇ ನಾವು ಜೀವಿಸೋಕ್ಕಾಗಲ್ಲ, ಪ್ರತಿ ಸಿನಿಮಾಗೂ ಅದೇ ಸ್ಟ್ರಗಲ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ KTM ಸಿನಿಮಾನ ಎಲ್ಲರೂ ನೋಡಿ ಅನ್ನುವಂಥ ರೀತಿಯಲ್ಲಿ ಕೇಳ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru.